ಮಳವಳ್ಳಿ ತಾಲೂಕಿನ ದುಗ್ಗನಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಆನಂದ್ ಹಾಗೂ ಉಪಾಧ್ಯಕ್ಷರಾಗಿ ಸ್ವಾಮಿಯವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಇಂದು ನಡೆದ ಅಧ್ಯಕ್ಷ ಉಪಾಧ್ಯಕ್ಷರ ಚುನಾವಣೆಯಲ್ಲಿ ಆನಂದ್ ಹಾಗೂ ಸ್ವಾಮಿ ಮಾತ್ರ ನಾಮಪತ್ರ ಸಲ್ಲಿಸಿದ್ದರಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಸಂತೋಷ್ ತಿಳಿಸಿದ್ದಾರೆ ನೂತನ ಅಧ್ಯಕ್ಷ ಆನಂದ್ ಮಾತನಾಡಿ ನನ್ನನ್ನು ಆಯ್ಕೆ ಮಾಡಿದಂತಹ ಕ್ಷೇತ್ರದ ಶಾಸಕರಾದ ನರೇಂದ್ರ ಸ್ವಾಮಿಯರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಲ್ಲ ನಿರ್ದೇಶಕರಿಗೆ ಕಾಂಗ್ರೆಸ್ ಮುಖಂಡರಿಗೆ ಸೇರುದಾರರಿಗೆ ಅಭಿನಂದ ಸಲ್ಲಿಸುತ್ತೇನೆ ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ದೇಶಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘದ ಅಭಿವೃದ್ಧಿ ಜೊತೆಗೆ ರೈತರಿಗೆ ಬಿತ್ತನೆ ಬೀಜ ರಸಗೊಬ್ಬರ ಬೆಳೆ ಸಾಲ ಹಲವಾರು ಸೌಲಭ್ಯಗಳನ್ನು ನೀಡುತ್ತೇನೆ ಎಂದು ತಿಳಿಸಿದರು ನಾವು ಇವತ್ತು ಇಷ್ಟು ಇಲ್ಲಿ ಮಟ್ಟಕ್ಕೆ ಬಂದಿದೀವಿ ಅವರ ಸಹಕಾರ ಸಲಹೆ ಮಾರ್ಗದರ್ಶನದ ಮುಖಾಂತರ ಈ ದುಗ್ನಳ್ಳಿ ಗ್ರಾಮಸ್ಥರ ಮುಖಂಡರ ಮುಖಾಂತರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಟುಕುಳಿ ದೇವರಾಜನರ ಆಶೀರ್ವಾದದಿಂದ ಎಲ್ಲರ ಸಹಕಾರ ಪಡೆದು ನಾವು ಮುಂದಿನ ದಿನಗಳಲ್ಲಿ ಸಂಘ ಸಂಸ್ಥೆಯನ್ನು ಉನ್ನತ ಮಟ್ಟಕ್ಕೆ ತೆಗೆದುಕೊಳ್ಳಲು ಬಯಸುತ್ತೇನೆ ಸಹಕಾರ ಸಾಗರ ದುಗ್ನಿ ಐದು ವರ್ಷಗಳ ಐದು ವರ್ಷಗಳ ಆಯ್ಕೆಗೆ ಎಲ್ಲಾ ಸರ್ವ ಸದಸ್ಯರ ಸಹಕಾರದಿಂದ ಹಾಗೂ ನೂತನ ನಿರ್ದೇಶಕರ ಸಹಕಾರದಿಂದ ನನ್ನನ್ನು ಇವತ್ತು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿಬಿಟ್ಟಾರೆ ಹಾಗೂ ಈ ಸಂಘದ ಏಳಿಗೆಗಾಗಿ ಎಲ್ಲಾ ಸರ್ವ ಪ್ರಯತ್ನ ಮಾಡಿ ಏಳಿಗೆಗೆ ಶ್ರಮ ಪಡುತ್ತೇನೆ ನಮ್ಮ ಈ ಸಂಘಕ್ಕೆ ಸಂಬಂಧಪಟ್ಟ ಐದು ಗ್ರಾಮಗಳ ರೈತರ ಉನ್ನತಿಗಾಗಿ ಅವರ ಬಿತ್ತನೆ ಬೀಜ ವಿತರಣೆ ಅನ್ಯಭಾಗ್ಯದ ಅಕ್ಕಿ ವಿತರಣೆ ಆಗಿರ್ಬೋದು ಸಾಲ ವಿತರಣೆ ಆಗಿರ್ಬೋದು ಮತ್ತು ವಿಶೇಷ ಅನುದಾನಗಳನ್ನು ತಂದು ಪ್ರಾಥಮಿಕ ಗ್ರಾಮೀಣ ಸಹಕಾರ ಸಂಘ ನಿಯಮಿತ ಮಳವಳ್ಳಿ ತಾಲೂಕು ಮಂಡ್ಯ ಜಿಲ್ಲೆ ಐದು ವರ್ಷದ ಆಡಳಿತ ಮಂಡಳಿಗೆ ನನ್ನ ಪ್ರೀತಿಯ ನೆಚ್ಚಿನ ನಮ್ಮ ಸಂಘದ ಸಹಕಾರ ನಮ್ಮ ಸಂಘದ ಸರ್ವ ಸದಸ್ಯರ ಸಹಕಾರದಿಂದ ಹಾಗೂ ನೂತನವಾಗಿ ಆಯ್ಕೆ ಮಾಡಿರುವಂತಹ ನಮ್ಮ ನಿರ್ದೇಶಕರ ಸಹಕಾರದಿಂದ ನಾನು ಇವತ್ತು ಅಧ್ಯಕ್ಷರಾಗಿ ಮಾತನಾಡುತ್ತೇನೆ ಎಲ್ಲರಿಗೂ ಪಾದಕ್ಕೆ ಧನ್ಯವಾದಗಳನ್ನು ಧನ್ಯವಾದಗಳನ್ನಿಸುತ್ತೆ ಸಂಘದ ಆರ್ಥಿಕ ಪರಿಸ್ಥಿತಿ ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಬದಲಾವಣೆ ತರಬೇಕು ಅಂತ ಆಸೆ ನೋಡಿದ್ದೇನೆ ತಿಳುವಳಿಕೆ ತಿಳ್ಕೊಂಡು ಮುಂದಿನ ಒಂದು ಅಭಿವೃದ್ಧಿ ವಿಚಾರವಾಗಿ ಹೆಚ್ಚಿನ ಒತ್ತು ಕೊಡಬೇಕು ಅಂತ ಆಸೆ ಕಂಡಿದ್ದೇನೆ ಅದನ್ನ ಈಡೇರಿಸೋಕ್ಕೆ ಎಲ್ಲಾ ಪ್ರಯತ್ನವನ್ನು ಕೂಡ ಭರವಸೆ ಕೊಡೋಕೆ ಯತ್ನ ಇದರಿಗೆ ಸಿಗಬೇಕಾದಂಥ ಎಲ್ಲಾ ಸವಲತ್ತುಗಳನ್ನಾದಂಥ ಬಿತ್ತನೆ ಬೀಜ ಆಗಿರ್ಬೋದು ಗೊಬ್ಬರಗಳಾಗಿರ್ಬೋದು ಮತ್ತು ನಮ್ಮ ರೇಂದಾಪಿ ವರ್ಗಕ್ಕಿರುವಂತಹ ಅನ್ನ ಭಾಗ್ಯಕ್ಕೆ ವಿತರಣೆ ಆಗಿರ್ಬೋದು ಅನಂತ ವಿಚಾರಗಳೆಲ್ಲ ಎಲ್ಲಾ ರೀತಿಯ ಸಮರ್ಪಕವಾಗಿ ಒದಗಿಸಿಕೊಳ್ಳುವಂತಹ ವ್ಯವಸ್ಥಿತವಾಗಿ ಮಾಡುವಂತಹ ಕಾರ್ಯಕ್ರಮಗಳನ್ನು ಕೂಡ ಮುಖ್ಯ ಅಂತ ನಾನು ಇಷ್ಟಪಡ್ತೇನೆ ಮತ್ತು ಸಂಘದ ಏಳಿಗೆಗಳು ಕೂಡ ಎಲ್ಲಾ ರೀತಿಯ ಎಲ್ಲಾ ನಿರ್ದೇಶಕರ ಸಹಕಾರವನ್ನು ತಗೊಂಡು ಒಂದು ಒಳ್ಳೆ ಉತ್ತಮವಾದ ರೀತಿಯಲ್ಲಿ ತಗೊಳ್ಳೋಕೆ ಕೂಡ ನಾನು ಇಷ್ಟಪಡ್ತೇನೆ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮ ವಿಡಿಯೋಗಳನ್ನ ಲೈಕ್ ಮಾಡಿ ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ